ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ನಾವು ಒಂದು ಆ, ದಸರಾ ಏನು ಎರಡನೇ ತಾರೀಕಿಗೆ ಆ, ಜಂಬೂ ಸವಾರಿ ಇರುತ್ತೆ, ಅದರದ್ದು ರಿಹರ್ಸಲ್ ಅಂದರೆ ಸಿದ್ಧತೆ ಮತ್ತು ರಿಹರ್ಸಲ್, ಅವತ್ತಿನ ದಿನ ಏನಾದರೂ ಚೇಂಜಸ್ ಬೇಕಾಗಿತ್ತು ಅಥವಾ ಇವತ್ತಿನ ದಿನ ಏನಾದರೂ ಚೇಂಜಸ್ ಮಾಡ್ಕೋಬೇಕಿತ್ತು ಅಂತ ಹೇಳಿ ನಾವು ಇವತ್ತೊಂದು ರಿಹರ್ಸಲ್ ಮಾಡಿದ್ದೀವಿ. ಸೇಮ್ ಅಂಬಾರಿ ಹೊತ್ತ ಆನೆ ಬಂದಾಗ ಗನ್ ಶಾಟ್ ಏನು ಬರುತ್ತೆ ಮತ್ತು ಅವತ್ತಿನ ದಿನ ಗಾರ್ಡ್ ಆಫ್ ಆನರ್ ಏನು ಕೊಡ್ತೀವಿ ಅದರದ್ದು ರಿಹರ್ಸಲ್ ಮತ್ತು ಪೊಸಿಷನ್ ಆಫ್ ಎಲ್ಲೆಲ್ಲಿ ಆನೆ ಆಗಲಿ, ನಮ್ಮ ಬ್ಯಾಂಡ್ ಆಗಲಿ, ನಮ್ಮ ಕುದುರೆಗಳು ಮತ್ತು ಬೇರೆ ರೀತಿಯ ಈ ಆ, ಆ, ಅವತ್ತಿನ ದಿನ ಏನು ಸಿದ್ಧತೆ ಇರುತ್ತೆ ಸೇಮ್ ಇವತ್ತು ಸಿದ್ಧತೆ ಅದೇ ಥರ ಮಾಡಿಕೊಂಡು ರಿಹರ್ಸಲ್ ಮಾಡಿ ಆ, ಪ್ರಯತ್ನನ ಮಾಡಿದ್ವಿ. ಹೌದು, ಇವತ್ತು ಲಾಸ್ಟ್ ರಿಹರ್ಸಲ್ ಇರುತ್ತೆ. ನಾಳೆಯಿಂದ ರೆಗ್ಯುಲರ್ ಆಗಿ ಬಂದೋಬಸ್ತ್, ಪೊಲೀಸ್ ಬಂದೋಬಸ್ತ್ ಇರುತ್ತೆ. ಆಲ್ರೆಡಿ ನಾನು ಹೇಳಿದ್ದೀನಿ ತಮಗೆ, ಫಸ್ಟ್ ಫೇಸು ಸೆಕೆಂಡ್ ಫೇಸಲ್ಲಿ ನಾವು ಎರಡು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಅಂತ. ಸೆಕೆಂಡ್ ಫೇಸ್ಗೆ ಏನಿದೆ, ಆ, ಹೆಚ್ಚಿನ ಸಿಬ್ಬಂದಿ ಇವತ್ತು ನೆನ್ನೆ ಬಂದಿದ್ದಾರೆ. ಆ, ಇವತ್ತಿಂದ ನಮಗೆ ಸೆಕೆಂಡ್ ಫೇಸಲ್ಲಿ ಹೆಚ್ಚಿನ ಸಿದ್ಧತೆ ಹಾಕ್ಕೊಂಡು ಪೊಲೀಸ್ ಹಾಕ್ಕೊಂಡು ಭದ್ರತೆ ಮಾಡ್ಕೊಂಡಿದ್ವಿ. ಪಬ್ಲಿಕ್ಕಿಗೆ ಹೇಳೋದಾದ್ರೆ ಈ ಸಲ ಯಾವುದೇ ಇವೆಂಟ್ ಇರಲಿ, ಜಂಬೂ ಸವಾರಿ ಇರಲಿ ಅಥವಾ ಬನ್ನಿ ಮಂಟಪದಲ್ಲಿ ಇವೆಂಟ್ ಇರಲಿ, ಪಾಸ್ ಇದ್ದರೆ ಮಾತ್ರ ಅವ್ರಿಗೆ ಅವಕಾಶ ಇರುತ್ತೆ. ಸೊ ಪಾಸ್ ಇದ್ದವ್ರಿಗೆ ಒಳಗಡೆ ನಾವು ಬಿಡ್ತೀವಿ. Pass no checking, very strictly check ಮಾಡಿ ಬಿಡ್ತೀವಿ. ಪಾಸ್ ಇಲ್ಲ ಅಂತಂದರೆ ಅವ್ರು ಇಲ್ಲಿ ಬಂದರೆ ಅವರಿಗೆ ಒಳಗಡೆ ಎಂಟ್ರಿ ಆಗಲಿಕ್ಕಿಲ್ಲ. ಯಾಕಂತಂದರೆ ಎಲ್ಲ ಕಡೆ ನಾವು ಬ್ಲಾಕ್ ಮಾಡಿರ್ತೀವಿ, ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ ಅವ್ರಿಗೆ ಕರೆಕ್ಟಾಗಿ.